ಅಯೋಧ್ಯೆ, ಕಾಶಿ, ಪ್ರಯಾಗ್ರಾಜ್, ಗಯಾ ಈ ಪ್ಲೇಸ್ಗಳಿಗೆಲ್ಲ ನೀವು ಟೂರ್ ಪ್ಯಾಕೇಜ್ ಮೂಲಕ ಹೋಗಬೇಕಂತಿದ್ರೆ ಇವತ್ತೊಂದು ನಾವು IRCTC ಅವರ ಟೂರ್ ಪ್ಯಾಕೇಜ್ ಬಗ್ಗೆ ಮಾಹಿತಿ ನೀಡ್ತೇವೆ. ಇದರ ಹಿಂದೆ ಕೂಡ ಈ ಟೂರ್ ಪ್ಯಾಕೇಜ್ ಇತ್ತು, ಅದರ ಬಗ್ಗೆ ಕೂಡ ನಾವು ವಿಡಿಯೋ ಮಾಡಿದ್ದೇವೆ. ಮತ್ತೆ ಈಗ ಈ ಟೂರ್ ಪ್ಯಾಕೇಜ್ ಬುಕಿಂಗ್ ಓಪನ್ ಆಗಿದೆ, ಹಾಗಾಗಿ ನಾವು ಮತ್ತೊಮ್ಮೆ ಈ ವಿಡಿಯೋನ ಮಾಡ್ತಾ ಇದ್ದೇವೆ. ಇದುವರೆಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಇವತ್ತು ನಾವು ನೋಡ್ತಾ ಇರೋದು IRCTC ಅವರ ಟೂರ್ ಪ್ಯಾಕೇಜ್. IRCTC ಅವರದ್ದು ಬೆಂಗಳೂರಿಂದ ಹಲವಾರು ಟೂರ್ ಪ್ಯಾಕೇಜ್ಗಳಿವೆ. ಇದರ ಹಿಂದೆ ಕೂಡ ನಾವು ಹಲವಾರು ವಿಡಿಯೋಗಳನ್ನ ಮಾಡಿದ್ದೇವೆ. ಇವತ್ತು ನಾವು ನೋಡ್ತಾ ಇರೋದು ಕಾಶಿ, ಅಯೋಧ್ಯೆ, ಪ್ರಯಾಗ್ರಾಜ್, ಗಯಾ ಇಲ್ಲಿರುವ ಪ್ಲೇಸ್ಗಳನ್ನ ನೋಡ್ಕೊಂಡು ಬರ್ಲಿಕ್ಕಿರೋ ಟೂರ್ ಪ್ಯಾಕೇಜ್. ಇದು 6 ದಿನಗಳ ಟೂರ್ ಪ್ಯಾಕೇಜ್ ಆಗಿರ್ತದೆ. ಇದು ವಿಮಾನದ ಮೂಲಕ ಹೋಗಿ ಬರೋ ಪ್ಯಾಕೇಜ್. ಬೆಂಗಳೂರಿಂದ ನಿಮಗೆ ವಾರಣಾಸಿಗೆ ವಿಮಾನದ ಮೂಲಕ ಕರ್ಕೊಂಡು ಹೋಗ್ಲಾಗ್ತದೆ. ಅಲ್ಲಿ ಪ್ಲೇಸ್ಗಳನ್ನ ನೋಡ್ಲಿಕ್ಕೆ ಅವರದ್ದೇ ವೆಹಿಕಲ್ ವ್ಯವಸ್ಥೆ ಇರ್ತದೆ. ಈ ಪ್ಯಾಕೇಜ್ ಅಲ್ಲಿ ಕವರ್ ಆಗುವ ಪ್ಲೇಸ್ಗಳು ಯಾವ್ದೆಲ್ಲ ಅಂದ್ರೆ ವಾರಣಾಸಿ, ಪ್ರಯಾಗ್ರಾಜ್, ಅಯೋಧ್ಯೆ, ಗಯಾ ಇಲ್ಲಿರೋ ಪ್ಲೇಸ್ಗಳನ್ನ ನೀವು ಈ ಪ್ಯಾಕೇಜಲ್ಲಿ ನೋಡ್ಕೊಂಡು ಬರ್ಬೋದು. 5 nights 6 days ನ ಟೂರ್ ಪ್ಯಾಕೇಜ್ ಆಗಿದೆ. ಒಟ್ಟು 6 ದಿನಗಳ ಟೂರ್ ಪ್ಯಾಕೇಜ್. 15 ಜುಲೈ ಮತ್ತು 29 ಜುಲೈಗೆ ಈ ಪ್ಯಾಕೇಜ್ನ ಬುಕಿಂಗ್ ಈಗ ಓಪನ್ ಆಗಿದೆ. ಈ 2 ದಿನಾಂಕಗಳಂದು ಹೊರಡುವ ಟೂರ್ ಪ್ಯಾಕೇಜಿನ ಬುಕಿಂಗ್ ಈಗ ಓಪನ್ ಇದೆ. ಈ ಪ್ಯಾಕೇಜ್ನ ಐಟ್ನರಿ ಬಗ್ಗೆ ನಾವು ಮೊದಲಿಗೆ ನೋಡೋಣ. ಡೇ 1 ನೀವು ಬೆಂಗಳೂರಿಂದ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ ನೀವು ವಿಮಾನದ ಮೂಲಕ ವಾರಣಾಸಿಗೆ ನೀವು ಫ್ಲೈಟ್ ಮೂಲಕ ಹೋಗ್ತೀರಾ. 5 ಗಂಟೆಗೆ ಹೊರಟು ನೀವು 7 ಗಂಟೆಗಲ್ಲಿ ಹೋಗಿ ತಲುಪಿರ್ತೀರಾ. ವಾರಣಾಸಿ ತಲುಪಿದ ನೀವು ಬೋಧಗಯ ಕಡೆಗೆ ನೀವು ಹೋಗ್ತೀರಾ. ಮೊದಲಿಗೆ ವಾರಣಾಸಿ ಪ್ಲೇಸ್ನ ನೋಡಿಕ್ ಹೋಗಲ್ಲ, ಬೋಧಗಯ ಕಡೆಗೆ ಹೋಗ್ತೀರಾ. ಇದು ಬಿಹಾರಲ್ಲಿ ಇರ್ತದೆ. ನೀವು ಬೋಧಗಯಕ್ಕೆ ಹೋಗಿ ಅಲ್ಲಿ ನೀವು ಮಹಾಬೋಧಿ ಟೆಂಪಲ್ ಹೀಗೆ ಪ್ಲೇಸ್ಗಳನ್ನ ನೋಡಿಕೊಂಡು ನೀವು ಆ ದಿನ ನೀವು ಬೋಧಗಯದಲ್ಲೇ ಸ್ಟೇ ಆಗ್ತೀರಾ. ಎರಡನೇ ದಿನ ಬೆಳಿಗ್ಗೆ ಬೇಗ ನೀವು ವಿಷ್ಣುಪಾದ ಟೆಂಪಲ್ ಎಲ್ಲ ನೋಡಿಕೊಂಡು ನೀವು ಗಯಾದಲ್ಲಿ ಮತ್ತೆ ನೀವು ಅಲ್ಲೆಲ್ಲ ಆಗಿ ಮತ್ತೆ ವಾರಣಾಸಿ ಕಡೆಗೆ ಬರ್ತೀರಾ. ವಾರಣಾಸಿಲಿ ನಿಮಗೆ ಎರಡನೇ ದಿನ ನೈಟ್ ಸ್ಟೇ ವಾರಣಾಸಿಯಲ್ಲೇ ಇರ್ತದೆ. ಮೂರನೇ ದಿನ ವಾರಣಾಸಿಲಿ ಕಾಶಿ ವಿಶ್ವನಾಥ ಮಂದಿರ, ಅನ್ನಪೂರ್ಣ ಮಂದಿರ, ಅದಾದಮೇಲೆ ಅಲ್ಲಿಂದ ಸಾರನಾಥಿಗೆ ಹೋಗ್ತೀರಾ. ಸಾರನಾಥ ಆದಮೇಲೆ ರಿಟರ್ನ್ ಬಂದು ನೀವು ವಾರಣಾಸಿಲಿ ಗಂಗಾ ನದಿಯ ಗಂಗಾರತಿ ನೋಡ್ತೀರಾ. ನೈಟ್ ನಿಮಗೆ ಸ್ಟೇ ವಾರಣಾಸಿಯಲ್ಲೇ ಇರ್ತದೆ. ನಾಲ್ಕನೇ ದಿನ ನೀವು ವಾರಣಾಸಿಯಿಂದ ಅಯೋಧ್ಯೆ ಕಡೆಗೆ ಹೊರಡ್ತೀರಾ. ಅಯೋಧ್ಯೆಯಲ್ಲಿ ರಾಮ ಜನ್ಮಭೂಮಿ, ಹನುಮಾನ್ ಗಡಿ ಮಂದಿರ್ ಹೀಗೆ ಅಲ್ಲಿರೋ ಪ್ರಮುಖ ಸ್ಥಳಗಳನ್ನು ನೋಡಿಕೊಂಡು ನೀವು ಆ ದಿವಸ ನೀವು ಅಯೋಧ್ಯೆಯಲ್ಲೇ ಸ್ಟೇ ಆಗ್ತೀರಾ ನಾಲ್ಕನೇ ದಿನ. ಐದನೇ ದಿನ ನೀವು ಪ್ರಯಾಗ್ರಾಜ್ ಕಡೆಗೆ ಹೋಗ್ತೀರಾ. ಪ್ರಯಾಗ್ರಾಜಲ್ಲಿ ತ್ರಿವೇಣಿ ಸಂಗಮ್, ಅಲಹಾಬಾದ್ ಫೋರ್ಟ್ ಹೀಗೆ ಎಲ್ಲ ದೇವಾಲಯಗಳನ್ನು ನೋಡಿಕೊಂಡು ಐದನೇ ದಿನ ನೀವು ಪ್ರಯಾಗ್ರಾಜಲ್ಲಿ ಸ್ಟೇ ಆಗ್ತೀರಾ. ಆರನೇ ದಿನ ನೀವು ಪ್ರಯಾಗ್ರಾಜಿಂದ ವಾರಣಾಸಿಗೆ ಬರ್ತೀರಾ. ವಾರಣಾಸಿಯಿಂದ ನಿಮಗೆ ಸಂಜೆ ಹೊತ್ತಿಗೆ ಫ್ಲೈಟ್ ಇರ್ತದೆ. ಆರನೇ ದಿನ ರಾತ್ರಿ 9:10 ನೀವು ಹೋಗಿ ಬೆಂಗಳೂರಿನ ತಲುಪ್ತೀರಾ. ಈ ರೀತಿಯಲ್ಲಿ ನಿಮ್ಮ ಟೂರ್ ಇರ್ತದೆ. ಐಟ್ನರಿ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ನೀವು IRCTC tourism ಅವರ ವೆಬ್ಸೈಟ್ನ ವಿಸಿಟ್ ಮಾಡಿ, ಅಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಗ್ತದೆ. ಅಲ್ಲೇ ನೀವು ಪ್ಯಾಕೇಜ್ನ ಬುಕ್ಕಿಂಗ್ ಕೂಡ ಮಾಡ್ಕೊಳ್ಬಹುದಾಗಿದೆ. ಪ್ಯಾಕೇಜ್ನ ಪ್ರೈಸ್ ನೋಡೋ ಮೊದಲು ಪ್ಯಾಕೇಜ್ನ ಪ್ರೈಸಲ್ಲಿ ಏನೆಲ್ಲ ಇನ್ಕ್ಲೂಡ್ ಆಗಿ ಬರ್ತದೆ ಅನ್ನೋದ್ರ ಬಗ್ಗೆ ನೋಡೋಣ. ಎಕನಾಮಿಕ್ ಕ್ಲಾಸ್ನ ಟಿಕೆಟ್ ಬುಕ್ಕಿಂಗ್ ಆಗಿರ್ತದೆ. Bengaluru to Varanasi, Varanasi to Bengaluru ticket booking ಆಗಿರ್ತದೆ. 5 ದಿನಗಳ ನೈಟ್ ಸ್ಟೇಗೆ ರೂಮ್ ವ್ಯವಸ್ಥೆ ಅವ್ರ ಕಡೆಯಿಂದನೇ ಇರ್ತದೆ, ವಸತಿ ವ್ಯವಸ್ಥೆ ಅವ್ರ ಕಡೆಯಿಂದನೇ ಇರ್ತದೆ, ಬ್ರೇಕ್ಫಾಸ್ಟ್ ಮತ್ತು ಡಿನ್ನರ್ ಕೂಡ ಅವ್ರ ಕಡೆಯಿಂದ ವ್ಯವಸ್ಥೆ ಇರ್ತದೆ. AC ರೂಮ್ನ ವ್ಯವಸ್ಥೆ ಮಾಡಿರ್ತಾರೆ. ಬೋಧಗಯದಲ್ಲಿ 1 ನೈಟ್ ಸ್ಟೇ ಇರ್ತದೆ, ವಾರಣಾಸಿಯಲ್ಲಿ 2 ನೈಟ್ ಸ್ಟೇ ಇರ್ತದೆ, ಅಯೋಧ್ಯೆಯಲ್ಲಿ 1 ನೈಟ್ ಸ್ಟೇ ಇರ್ತದೆ, ಪ್ರಯಾಗ್ರಾಜಲ್ಲಿ 1 ನೈಟ್ ಸ್ಟೇ ಇರ್ತದೆ. ಅಲ್ಲಿ ಪ್ಲೇಸ್ಗಳನ್ನ ನೋಡಲಿಕ್ಕೆ ನಿಮಗೆ ಬಸ್ ವ್ಯವಸ್ಥೆ ಇರ್ತದೆ, ಅದು ಕೂಡ AC ಬಸ್ಸೇ ಇರ್ತದೆ.
ಡ್ರೈವರ್ ಅಲವೆನ್ಸು, ಟೋಲ್, ಪಾರ್ಕಿಂಗ್ ಎಲ್ಲದೂ ಕೂಡ ಪ್ಯಾಕೇಜ್ನಲ್ಲಿ ಪ್ರೈಸಲ್ಲಿ ಇನ್ಕ್ಲೂಡ್ ಆಗಿ ಬರ್ತದೆ. ಅದಕ್ಕೆ ನೀವು ಎಕ್ಸ್ಟ್ರಾ ಪೇ ಮಾಡಬೇಕಂತಿಲ್ಲ. ಟೂರ್ ಮ್ಯಾನೇಜರ್ ಅದಕ್ಕೆ ಯಾವುದಕ್ಕೂ ಕೂಡ ನೀವು ಸರ್ವಿಸ್ ಚಾರ್ಜ್ ಕೊಡಬೇಕಂತಿಲ್ಲ. ಟ್ರಾವೆಲ್ ಇನ್ಶೂರೆನ್ಸ್ ಕೂಡ ಇರ್ತದೆ. GST ಕೂಡ ಇನ್ಕ್ಲೂಡ್ ಆಗಿ ಇರ್ತದೆ. ಪ್ಯಾಕೇಜ್ನ ಪ್ರೈಸ್ ಎಷ್ಟಿದೆ ಅಂತ ನೋಡೋದಾದರೆ ₹28,650 ಇದೆ. ತ್ರಿಬಲ್ ಆಕ್ಯುಪೆನ್ಸಿ ಆದರೆ ಈ ಪ್ರೈಸ್ ಇದೆ. ಡಬಲ್ ಆಕ್ಯುಪೆನ್ಸಿ ಆದರೆ ₹29,990 ಆಗ್ತದೆ. ಅದು ಸಿಂಗಲ್ ಆಕ್ಯುಪೆನ್ಸಿ ಆದರೆ ₹36,900 ಆಗ್ತದೆ. ತ್ರಿಬಲ್ ಆಕ್ಯುಪೆನ್ಸಿ ಆದರೆ ₹28,650 ಪರ್ ಪರ್ಸನಿಗೆ ಆಗ್ತದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ, ಈ ಪ್ಯಾಕೇಜ್ನ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ನೀವು IRCTC tourism ಅವರ ವೆಬ್ಸೈಟ್ನ ವಿಸಿಟ್ ಮಾಡಲೇಬೇಕು. ಅಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಗ್ತದೆ. ಹಾಗಾಗಿ ನೀವು ಆ ವೆಬ್ಸೈಟ್ನ ವಿಸಿಟ್ ಮಾಡೋದು ಮರಿಬೇಡಿ.